ಹಾಯ್ ಎಲ್ಲರಿಗೂ, welcome to Ganga cooking vlog. ಎಲ್ಲ ಹೆಣ್ಮಕ್ಳಿಗೂ ಅಡುಗೆ ಮಾಡೋದಂದರೆ ದೊಡ್ಡ ತಲೆನೋವು ಕೆಲಸ. ಸೊ ನನಗೂ ಹಾಗೇ ಡೈಲಿ ಆದರೆ, ಬೆಳಗ್ಗೆ ಆದರೆ, ಸಂಜೆ ಆದರೆ, ಮಧ್ಯಾಹ್ನ ಆದರೆ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇರ್ತೀವಿ ಮನೇಲಿರೋ ಹೆಣ್ಮಕ್ಳು. ಹಾಗೆ ನಾನು ಯೋಚನೆ ಮಾಡ್ತಿರ್ಬೇಕಾದ್ರೆ ನೈಟು ಸಾಂಬಾರಿಗೆ ಏನು ಮಾಡಲಿ ಅಂತ, ಹಾಗೆ ಮನೇಲಿ ಒಂದು ಅರ್ಧ ಅರ್ಧ ಎತ್ತಿಟ್ಟಿರೋಂಥ ಒಂದು 3 ತರಕಾರಿ ಇತ್ತು, ಅದರಲ್ಲಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಥಿಂಕ್ ಮಾಡಿ ಮಾಡ್ತಾಯಿದ್ದೀನಿ. ಹಾಗೆ ನೋಡಿ, ನಾನೊಂದು ಸಿಂಪಲ್ಲಾಗಿರೋ ಬೇಳೆ ಸಾಂಬಾರನ್ನ ಮಾಡ್ಕೊತಾ ಇದ್ದೆ, ಅಂದರೆ 3 ಜನಕ್ಕೆ. ಸೊ ನಾನು ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಒಂದು 4-5 ಬೀನ್ಸು, ಒಂದು 2 ಟೊಮೊಟೊ. ನಾನು ಒಂದು 3 ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಲ್ಲ, ಅದಕ್ಕೋಸ್ಕರ ಹಿಂಗೆ ಅಡ್ಡದಿಡ್ಡಿ ಹೆಂಗಂದರೆ ಕಟ್ ಮಾಡಿ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಸೊ ಅಂದರೆ ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಅಂಥದ್ದು, ಬೇಗ ಆಗುವಂಥದ್ದು. ಒಂದು 10 ನಿಮಿಷಕ್ಕೆಲ್ಲ ಒಂದು ವಿಸಲ್ ಹಾಕ್ಸ್ಕೊಂಬಿಟ್ರೆ, ಒಂದು 3 ವಿಸಲ್ ಹಾಕ್ಸ್ಕೊಂಬಿಟ್ರೆ ಆಗೋಗ್ಬಿಡುತ್ತೆ ಇದು ಬೇಗ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸಿಂಪಲ್ಲಾಗಿದೆ, ಮಾಡ್ಕೊಂಡು ತಿನ್ನಿ ನೀವು ನೋಡಿಕೊಂಡು. ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾವ್ಯಾವ ರೆಸಿಪಿನ ಬೇಕು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ನೀವು ಹಾಕಿ, ನಾನು ಆ ರೆಸಿಪಿನ ನಿಮಗೆ ಶೇರ್ ಮಾಡ್ತೀನಿ. ಇನ್ನೊಂದು ಏನಂದರೆ, ನಾವು ಯಾವಾಗಲೂ ಹೆಣ್ಮಕ್ಳು ಅಡುಗೆ ಮಾಡುವಾಗ ಅಡುಗೆ ಮನೇಲಿ ನಿಂತ್ಕೊಂಡು ತುಂಬ ಪ್ರೀತಿಯಿಂದ ಅಡುಗೆ ಮಾಡಿದಾಗ, ನಾವು ಮನಸ್ಸಿಟ್ಟು ಅಡುಗೆ ಮಾಡಿದಾಗ, ನಾವು ಏನೇನು ಪರ್ಫೆಕ್ಟಾಗಿ ಹಾಕಬೇಕು ಅನ್ನೋದು ನಮಗೆ ತಲೇಲಿ ಇದ್ದಾಗ ಯಾವತ್ತೂ ಅಡುಗೆ ತುಂಬ ರುಚಿಯಾಗಿ ಬರುತ್ತೆ. ನಾವೆಲ್ಲೋ ಜ್ಞಾನ ಇಟ್ಕೊಂಡು ನಾವು ಏನೋ ಯೋಚನೆ ಮಾಡಿಕೊಂಡು ನಾವು ಅಡುಗೆ ಮಾಡೋಕ್ಕೋದ್ರೆ ಯಾವತ್ತೂ ಅದು ಟೇಸ್ಟಿಯಾಗಿ ಅಡುಗೆ ಬರೋದಿಲ್ಲ. ನಾವು ಮನಸ್ಸಿಟ್ಟು ಅಡುಗೆ ಮಾಡಿದ್ರೇ ಅಡುಗೆ ರುಚಿಯಾಗಿ ಬರೋದು. ಹಾಗೆ ಇನ್ನೊಂದೇನೆಂದರೆ, ಫಸ್ಟ್ ಟೈಮ್ ನಾವು ಹೇಗೆ ಅಡುಗೆ ಮಾಡಿದ್ರೂ ನಮಗೆ ತಿನ್ನೋರು ಆ ಕಮೆಂಟ್ ಹೇಗೆ ಪಾಸ್ ಮಾಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಹೆಣ್ಮಕ್ಳಿಗೆ. ಸೊ ನಾವು ಫಸ್ಟ್ ಟೈಮ್ ಅಡುಗೆ ಕಲಿತಾಗ, ನಾವು ಯಾರಿಗಾದ್ರೂ ಮಾಡಿಕೊಟ್ಟಾಗ ಅಯ್ಯೋ ಇದು ಚೆನ್ನಾಗಿಲ್ಲ ಅಂತ ಕಮೆಂಟ್ ಮಾಡಿಬಿಟ್ರೆ ನಿಜ ಸೀರಿಯಸ್ಸಾಗಿ ನಮ್ಮ ಅಡುಗೆ ಕಲಿಯೋಕ್ಕೂ ಮನಸ್ಸಿರಲ್ಲ, ಮಾಡೋಕ್ಕೂ ಇಷ್ಟ ಆಗೋಲ್ಲ. ಸೊ ನೋಡಿ, ಇಷ್ಟೇ ಈ ಥರ ಇಷ್ಟನ್ನು ಹಾಕಿಬಿಟ್ಟು ಒಟ್ಟಿಗೆ ಎಲ್ಲನೂ ಹಾಕಿಬಿಟ್ಟು ಕುಕ್ಕರಲ್ಲಿ ಎತ್ತಿಟ್ಟು ಮುಚ್ಕೊಂಡು ಒಂದು 3 ವಿಸಲ್ ಅಥವಾ 4 ವಿಸಲ್ ತೊಗೊಂಡ್ರೆ ಆಯಿತು ಕುಕ್ಕರಲ್ಲಿ. ನೋಡಿ, ಇವಾಗ ಆಗಿದೆ ಇದು. ವಿಸಲೆಲ್ಲ ಹೋದ್ಮೇಲೆ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಸ್ಮ್ಯಾಶ್ ಮಾಡಿದ್ರೇ ಅದು ಟೇಸ್ಟ್ ಇರುತ್ತೆ. ಯಾಕಂದರೆ ಬೇಳೆ ಎಲ್ಲ ಸ್ಮ್ಯಾಶ್ ಆದರೆ ಟೇಸ್ಟಾಗಿ ಬರುತ್ತೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಇಲ್ಲಿ ಕಾಶ್ಮೀರ್ ಚಿಲ್ಲಿ ಪೌಡ್ರನ್ನ ಯೂಸ್ ಮಾಡ್ತೀನಿ. ಸೊ ಕಲರಿಂಗೋಸ್ಕರನೇ, ಅದು ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಸೊ ಹಂಗಾಗಿ ಮತ್ತು ಇನ್ನೊಂದೇನೆಂದರೆ, ಖಾರದ ಪುಡಿ ನಾವು ಮನೇಲಿ ಮಾಡಿಸೋದಲ್ಲ, ಹೊರ್ಗಡೆಯಿಂದ ತರೋದು. ಸೊ ಹಂಗಾಗಿ ಸ್ವಲ್ಪ ಖಾರ ಕಡಿಮೆ ಇರುತ್ತೆ ಅಂತ ಅದನ್ನು ಸ್ವಲ್ಪ ನಾನು ಮಿಕ್ಸ್ ಮಾಡಿ ಯೂಸ್ ಮಾಡ್ತೀನಿ. ಸೊ ನೋಡಿ, ಇಷ್ಟೇ ಸಿಂಪಲ್ಲಾಗಿ ಈ ಥರ ಒಂದು ಒಗ್ಗರಣೆ ಹಾಕ್ಕೊಂಬಿಟ್ಟು, ವಿಸಲ್ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ಆಯ್ತು, ಮುಗ್ದೋಯ್ತು ಸಾಂಬಾರು ಅಷ್ಟೇ. ಏನು ಹಾಕೋದು ಬೇಡ ನಾವು ಇದಕ್ಕೆ, ಏನು ದೊಡ್ಡ ಕೆಲಸ ಇರಲ್ಲ, 10 ನಿಮಿಷಕ್ಕೆ ಆಗೋಗ್ಬಿಡುತ್ತೆ. ಸೊ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಒಂದು ಸಲ ಮಾಡಿಕೊಂಡು ನನಗೆ ಕಮೆಂಟ್ ಮಾಡಿ ವಿಡಿಯೋದಲ್ಲಿ ಬಂದ್ಬಿಟ್ಟು ಹೇಗಿತ್ತು ಅಂತ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪಿದ್ದರೆ ಈ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಬಿಡೋದು ಅಷ್ಟೇ. So thank you for watching. ಫೇಸ್ಬುಕ್ಕಲ್ಲಿ ಯಾರು ನೋಡ್ತಾಯಿರೋ ಪ್ಲೀಸ್ ಫಾಲೋ ಮಾಡಿ. ಹಾಗೆ ಯೂಟ್ಯೂಬಲ್ಲಿ ಯಾರ್ಯಾರು ನೋಡ್ತಾಯಿದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗಾಯ್ಸ್. ಕಮೆಂಟ್ ಮಾಡಿ ಯಾವ ರೆಸಿಪಿ ಬೇಕು ಅಂತ, ನಾನು ಶೇರ್ ಮಾಡ್ತೀನಿ <laughs> ನಿಮಗೆ ಆ ರೆಸಿಪಿನ. So thank you for watching.